ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
Mahithi khajane YouTube ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ನುಡಿ ಬೆಳಗು, ಕನ್ನಡವೇ ಸತ್ಯ. ನೈರೋಬಿಗೆ ಹೋಗ್ತಾ ಇದೀನಿ ಕಣೋ ಅಂದೆ. ಅವನು ಎರಡನೇ ತರಗತಿ ಅಲ್ಲಲ್ಲ, ಕ್ಷಮಿಸಿ, ಸೆಕೆಂಡ್ ಸ್ಟ್ಯಾಂಡರ್ಡ್. ವಾವ್, ಆಫ್ರಿಕಾಕ್ಕೆ ಹೋಗ್ತಾ ಇದೀರಾ? ಕೀನ್ಯಾಕ್ಕೆ ಅಂದ. ಬೆರಗಾಗಿ ಹೋದೆ. ನನಗೆ ಎರಡನೇ ಕ್ಲಾಸಿನಲ್ಲಿದ್ದಾಗ ಡೆಲ್ಲಿ ಎಲ್ಲಿದೆ ಅನ್ನೋದಲ್ಲ, ಬೆಂಗಳೂರು ಎತ್ಲಾ ಕಡೆಗಿದೆ ಅನ್ನುವ ಅಂದಾಜು ಕೂಡ ಇರಲಿಲ್ಲ. ನೈರೋಬಿ ಆಫ್ರಿಕಾದಲ್ಲಿದೆ ಅಂತ ನಿನಗೆ ಹೇಗೆ ಗೊತ್ತಾಯ್ತೋ ಅಂತ ಕೇಳಿದೆ. ನಮ್ ಲಂಚ್ ಬ್ರೇಕಲ್ಲಿ ಸ್ಕೂಲ್ ಬಸ್ಸಲ್ಲಿ ನಮ್ ಫ್ರೆಂಡ್ಸ್ ಎಲ್ಲ ಚಾಟ್ ಮಾಡ್ತಾ ಇರ್ತೀವಲ್ಲ, ಆಗ we discuss all this ಅಂದ. ಬರೋವಾಗ ನನಗೊಂದು ಬ್ಲ್ಯಾಕ್ ರೈನಾಸಿರಸ್ ತಂದು ಕೊಡ್ತೀರಾ ಅಂದ. ಅವನಿಗೆ ಅಲ್ಲಿ ಬ್ಲ್ಯಾಕ್ ರೈನಾಸಿರಸ್ ಇರುವ ವಿಷಯ ಕೂಡ ಗೊತ್ತು. ಆತ ನಮ್ಮ ಸಮೀಪ ಸಂಬಂಧಿಕರ ಹುಡುಗ. ಸ್ವಲ್ಪ ಹೊತ್ತಾದ ಮೇಲೆ ಆ ಮಾತು ಈ ಮಾತು ಆಡುತ್ತಾ ನಾನು ನಿನಗೆ ಏನಾಗಬೇಕು ಅಂದೆ. ಅಂಕಲ್ ಅಂದ. ನಿಮ್ಮಪ್ಪ ನನಗೆ ಏನಾಗಬೇಕು ಅಂದೆ. You mean dad ಅಂದ. ಹ್ಞೂ ಅಂದೆ. ಕಸಿನ್ ಅಂದ. ಕಸಿನ್ ಅಂದ್ರೆ ಹೇಗೆ ಕಸಿನ್ ಅಂದೆ. ಸಾರಿ ಅಂಕಲ್, ಅದೆಲ್ಲ ನಂಗೆ ಗೊತ್ತಾಗಲ್ಲ ಅಂದ. ಸುಮ್ನೆ ತಲೆ ತಿನ್ಬೇಡಿ ಅನ್ನುವ ಭಾವವಿತ್ತು ಆ ಮಾತಿನಲ್ಲಿ. ನಾನು ಸುಮ್ಮನಾದೆ. ಸ್ವಲ್ಪ ಹೊತ್ತು ಕಳೆದ ಮೇಲೆ ಅವನು ಮತ್ತು ನಾನು ಡೈನಿಂಗ್ ಟೇಬಲ್ ಮೇಲೆ ತಿಂಡಿ ತಿನ್ನುತ್ತಿದ್ದೋ. ಅವರ ಮನೆಯಲ್ಲಿ ಅಕ್ಕಿ ರೊಟ್ಟಿಗೆ ಬೆಂಡೆಕಾಯಿ ಗೊಜ್ಜು ಮಾಡಿದ್ದರು. ನಾನು ಅವನಿಗೆ ಗೊಜ್ಜಿನ ಕಡೆ ಕೈ ಮಾಡಿ ಕೇಳಿದೆ, ಇದೇನು? ಕರಿ ಅಂದ. ಎಂತ ಕರಿ ಅಂದೆ. ಲೇಡೀಸ್ ಫಿಂಗರ್ ಅಂದ. ನಿನಗೆ ಇನ್ಯಾವ್ಯಾವ ತರಕಾರಿಗಳು ಗೊತ್ತು ಅಂದೆ. ಅವನು ಬ್ರಿಂಜಾಲ್ ಅಂತ ಶುರು ಮಾಡಿದ. ಕನ್ನಡದಲ್ಲಿ ಹೇಳು ಪುಟ್ಟು ಅಂದೆ. ಬ್ರಿಂಜಾಲ್ ಅಂದ್ರೆ ಕನ್ನಡನೇ ಅಲ್ವಾ ಅಂದ. ಸರಿ ಹೇಳು, ಇನ್ಯಾವ್ಯಾವ ತರಕಾರಿ ಗೊತ್ತು? ಕನ್ನಡದಲ್ಲಿ ಹೇಳು ಅಂದೆ. ಅವನು ಹೇಳುತ್ತಾ ಹೋದ, potato, tomato, onion, beans, carrot and. ಅಷ್ಟಕ್ಕೆ ಗಾಡಿ ನಿಂತಿತು. ಸೋಪ್ ಅನ್ನೋದಕ್ಕೆ ಕನ್ನಡದಲ್ಲಿ ಏನಂತಾರೆ ಗೊತ್ತಾ ಅಂದೆ. ಸೋಪ್ಗೆ ಸೋಪ್ ಅಂತಾರೆ, ಇನ್ನೇನಂತಾರೆ ಅಂದ. ನೀನು ಸ್ಕೂಲ್ ಊಟದ ಡಬ್ಬಿಗೆ ಏನ್ ತಗೊಂಡ್ ಹೋಗ್ತೀಯ ಅಂದೆ. Omelette, egg, bread, butter, sandwich, noodles, pasta, Pringles ಹೇಳುತ್ತಾ ಹೋದ.
ನಮ್ಮ ಮಕ್ಕಳು ಗ್ಲೋಬಲ್ ಆಗ್ತಾ ಇದ್ದಾರೆ. ನಾವು ಲೋಕಲ್ಗಳೇ ಈ ಗ್ಲೋಬಲ್ಗಳನ್ನು ಹೆತ್ತವರು, ಬೆಳೆಸುತ್ತಿರುವವರು. ಅಂತೂ ಉದಯವಾಯಿತು ನಮ್ಮ ಚೆಲುವ ಕನ್ನಡ ನಾಡು ಅಲ್ವಾ?